ಕವಿಗಳು ಸಾಹಿತಿಗಳಾಗಿರುವ ಶ್ರೀಯುತ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು ಇವರು ರಚಿಸಿರುವ ಭಕ್ತಿಗೀತೆ ಶ್ರೀ ಮಹಾಗಣಪತಿ ದೇವರಿಗೆ ವಿಶ್ವಕರ್ಮನಿಂದ ಪಾಶಾಂಕುಶ ಪರಶು ಪದ್ಮಗಳ ಸಮರ್ಪಣೆ. ಹೀಗೆ ಆಲಿಸಿರಿ, ಆಸ್ವಾದಿಸಿರಿ, ಪ್ರೋತ್ಸಾಹಿಸಿರಿ.
ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕವಾಹನ ನಮೋ ನಮೋ ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕವಾಹನ ನಮೋ ನಮೋ ಪಶುಪತಿನಂದನ ಪರಮನಿರಂಜನ ಪಶುಪತಿನಂದನ ಪರಮನಿರಂಜನ ವಿಶ್ವಾಧಾರ ನಮೋ ನಮೋ ವಿಶ್ವಾಧಾರ ನಮೋ ನಮೋ ವಿಶ್ವಾಧಾರ ನಮೋ ನಮೋ. ವಿಶ್ವಕರ್ಮನ ಮಗಳು ಸಂಜ್ಞೆಯ ಸೂರ್ಯನು ವರಿಸಿದನು. ವಿಶ್ವಕರ್ಮನ ಮಗಳು ಸಂಜ್ಞೆಯ ಸೂರ್ಯನು ವರಿಸಿದನು. ಪ್ರೇಮಲೋಕದಲ್ಲಿ ವಿಹರಿಸುತ್ತಿದ್ದರು ಕಳೆದರು ವರುಷವನು. ಪ್ರೇಮಲೋಕದಲ್ಲಿ ವಿಹರಿಸುತ್ತಿದ್ದರು ಕಳೆದರು ವರುಷವನು. ಆ ಕಾಣುವ ತವಕದಿ ಕಾಣುವ ತವಕದಿ ತವರಿಗೆ ಬಂದಳು. ಹೀಗೆಯೇ ಒಂದು ದಿನ ಕಾಣುವ ತವಕದಿ ತವರಿಗೆ ಬಂದಳು. ಹೀಗೆಯೇ ಒಂದು ದಿನ ಕೇವಲ ಎಲುಬಿನ ಹಂದರವಾಗಿದೆ, ಕೇವಲ ಎಲುಬಿನ ಹಂದರವಾಗಿದೆ. ದೇಹವು ಬಲು ಕ್ಷೀಣ, ದೇಹವು ಬಲು ಕ್ಷೀಣ, ದೇಹವು ಬಲು ಕ್ಷೀಣ. ಅಸದಳ ಮಮತೆಯು ಪತಿದೇವರಿಗೆ ಬೆಂದೆನು ಬೇಗೆಯಲಿ. ಅಸದಳ ಮಮತೆಯು ಪತಿದೇವರಿಗೆ ಆ ಆ ಅಸದಳ ಮಮತೆಯು ಪತಿದೇವರಿಗೆ ಬೆಂದೆನು ಬೇಗೆಯಲಿ. ಛಾಯಾದೇವಿಯ ಸೃಷ್ಟಿಸಿ ಕಳಿಸುವೆ ಒಟ್ಟಿಗೆ ಜೀವಿಸಲಿ. ಛಾಯಾದೇವಿಯ ಸೃಷ್ಟಿಸಿ ಕಳಿಸುವೆ ಒಟ್ಟಿಗೆ ಜೀವಿಸಲಿ. ಆ ಸಂಶಯಗೊಂಡನು ಆ ಪತಿರಾಯ ಹುಡುಕಿದನು ಇಲ್ಲಿ. ಸಂಶಯಗೊಂಡನು ಆ ಪತಿರಾಯ ಹುಡುಕಿದನು ಇಲ್ಲಿ. ಸಂಜ್ಞಾದೇವಿಯು ಕಾಡಿಗೆ ನಡೆದಳು, ಸಂಜ್ಞಾದೇವಿಯು ಕಾಡಿಗೆ ನಡೆದಳು ಕುದುರೆಯ ರೂಪದಲ್ಲಿ. ಸಂಜ್ಞಾದೇವಿಯು ಕಾಡಿಗೆ ನಡೆದಳು ಕುದುರೆಯ ರೂಪದಲ್ಲಿ.
ಕಾರಣವರಿತು ನೊಂದನು ಭಾನು, ಕಾರಣವರಿತು ನೊಂದನು ಭಾನು, ಕಿರಣವ ಕುಂದಿಸಿದ, ಕಿರಣವ ಕುಂದಿಸಿದ ಶರೀರ ಭಾಗವ ಕತ್ತರಿಸಿದನು. ಸೇರುವ ಛಲದಿಂದ ಶರೀರ ಭಾಗವ ಕತ್ತರಿಸಿದನು. ಸೇರುವ ಛಲದಿಂದ ಶರೀರ ಭಾಗವನು ಕತ್ತರಿಸಿದನು. ಸೇರುವ ಛಲದಿಂದ. ಆ ಕುದುರೆಯ ರೂಪದಿ ಸಂಜ್ಞಾದೇವಿಯ ಅರಿತನು ಜ್ಞಾನದಲ್ಲಿ. ಕುದುರೆಯ ರೂಪದಿ ಸಂಜ್ಞಾದೇವಿಯ ಅರಿತನು ಜ್ಞಾನದಲ್ಲಿ. ಕುದುರೆಯ ರೂಪವ ತಾನೂ ತಾಳಿದ ರಮಿಸಿದ ವನದಲ್ಲಿ. ಕುದುರೆಯ ರೂಪವ ತಾನು ತಾಳಿದ ರಮಿಸಿದ ವನದಲ್ಲಿ, ರಮಿಸಿದ ರಮಿಸಿದ ವನದಲ್ಲಿ. ಹೀಗಿರುತ್ತಿರಲು ಜನಿಸಿದ ಮಕ್ಕಳು, ಹೀಗಿರುತ್ತಿರಲು ಜನಿಸಿದ ಮಕ್ಕಳು ಅಶ್ವಿನಿ ದೇವತೆಗಳು ಎಲ್ಲರೂ ಸೇರಿ ಮನೆಗೆ ಮರಳಿ ಕ್ಷೇಮವ ಹೊಂದಿದರು. ಎಲ್ಲರೂ ಸೇರಿ ಮನೆಗೆ ಮರಳಿ ಕ್ಷೇಮವ ಹೊಂದಿದರು, ಕ್ಷೇಮವ ಕ್ಷೇಮವ ಹೊಂದಿದರು.
ತುಂಡರಿಸಿದ್ದ ಸೂರ್ಯನ ದೇಹವ ಶಿಲ್ಪಿಯು ಈಕ್ಷಿಸಿದ. ತುಂಡರಿಸಿದ್ದ, ತುಂಡರಿಸಿದ್ದ ಸೂರ್ಯನ ದೇಹವ ಶಿಲ್ಪಿಯು ಈಕ್ಷಿಸಿದ. ಪಾಶಾಂಕುಶ ಪರಶು ಪದ್ಮಗಳ, ಪಾಶಾಂಕುಶ ಪರಶು ಪದ್ಮಗಳ ತಾನೂ ನಿರ್ಮಿಸಿದ, ತಾನೂ ನಿರ್ಮಿಸಿದ. ನಾರದ ಮುನಿಗಳ ಸಲಹೆಯ ಕೇಳಿ ಬೆನಕನಿಗರ್ಪಿಸಿದ. ನಾರದ ಮುನಿಗಳ ಸಲಹೆಯ ಕೇಳಿ, ನಾರದ ಮುನಿಗಳ ಸಲಹೆಯ ಕೇಳಿ ಬೆನಕನಿಗರ್ಪಿಸಿದ, ಬೆನಕನಿಗರ್ಪಿಸಿದ. ದೇವರ ಕರದಲ್ಲಿ ರಾರಾಜಿಸಿದೆ, ವಂದಿಸಿ ಮುದಗೊಂಡ. ದೇವರ ಕರದಲ್ಲಿ, ದೇವರ ಕರದಲ್ಲಿ ರಾರಾಜಿಸಿದೆ, ವಂದಿಸಿ ಮುದಗೊಂಡ, ವಂದಿಸಿ ಮುದಗೊಂಡ, ವಂದಿಸಿ ಮುದಗೊಂಡ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕವಾಹನ ನಮೋ ನಮೋ, ಮೂಷಿಕವಾಹನ ನಮೋ ನಮೋ, ಮೂಷಿಕವಾಹನ, ಮೂಷಿಕವಾಹನ, ಮೂಷಿಕವಾಹನ ನಮೋ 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 ನಮೋ.